ಇಲ್ಲಿ ಮೇನ್ ಇರುವಂಥದ್ದು ಹೆಣ್ಣು ಮಕ್ಕಳ ಒಂದು ಲಿಟ್ರಲಿ ಇದೊಂದು ನಾರ್ಮಲ್ ಸೆಕ್ಸ್ ಸ್ಕ್ಯಾಂಡಲ್ ಅಲ್ವೇ ಅಲ್ಲ, ಇದು ಕಂಪ್ಲೀಟ್ ಆಗಿ ಒಂದು ಮಾರಣ ಹೋಮ ಅಂತ ಹೇಳ್ತಾರಲ್ಲ, ಎರಡು ಸಾವಿರದ ಎಂಟುನೂರು ಕುಟುಂಬಗಳೇನಿದೆಯಲ್ಲ ಅದರ ಕಂಪ್ಲೀಟ್ ಮಾನ ಪ್ರಾಣ ಎಲ್ಲ ಹಾನಿಗೊಳಗಾಗುವಂಥದ್ದೇ ಒಂದು ವಿಚಾರ, ಹೇಳಲಿಕ್ಕಾಗೋದಿಲ್ಲ. ಇನ್ನು ಆ ಹೆಂಗಸರು ಯಾವ ಯಾವ ರೀತಿಯ ಒಂದು ದೌರ್ಜನ್ಯಗಳನ್ನು ಅನುಭವಿಸಬೇಕಾಗಿ ಬರ್ಬೋದು, ಅದರ ಒಂದು ರಿಪಲ್ ಎಫೆಕ್ಟ್ಗಳು ಏನು. ಇವಾಗ ಅವರು ಹುಡುಗಿಯರಾಗಿದ್ದಿದ್ರೆ ಅವ್ರಿಗೆ ಮದುವೆ ಆಗೋಕ್ಕಾಗತ್ತಾ, ಅವರ ತಂಗಿಯಂದ್ರಿಗೆ ಮದುವೆ ಆಗೋಕ್ಕಾಗತ್ತಾ, ಅಥವಾ ವಿವಾಹಿತ ಮಹಿಳೆಯರಾಗಿದ್ರೆ ಅವರ ಮಕ್ಕಳ ಕ ಗತಿ ಏನು, ಅವರು ಎಲ್ಲರೂ ಬೀದಿ ಪಾಲಾಗ್ಲಿಲ್ವಾ, ಇಷ್ಟು ಸಂಸಾರಗಳು ಬೀದಿ ಪಾಲಾಗ್ಲಿಲ್ವಾ? ಇದು ಒಂದು ಒಬ್ಬ ಎಂ ಪಿ ಆಗಿದ್ದುಕೊಂಡು ಅಷ್ಟು ದೊಡ್ಡ ಒಂದು ಕುಟುಂಬದಿಂದ ಬಂದ್ಕೊಂಡು ದೇವೇಗೌಡರು ಅಂತ ಒಂದು ಮನುಷ್ಯರ ಮೊಮ್ಮಗರಾಗಿ ಇವ್ನು ಮಾಡೋ ಕೆಲಸನ ಇದು. ನಿಜವಾಗ್ಲೂ ಇವನನ್ನು ಎಲ್ಲಿಗೆ ಚರಿತ್ರೆಯಲ್ಲಿ ಎಲ್ಲಿ ನೋಡಿದ್ರು ಯಾರಿಗೆ ಹೋಲಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಚಂಗೀಸ್ ಖಾನ್ ಆಗುವತ್ತ ಈ ಪ್ರಜ್ವಲ್ ಹೊರಟಿದ್ದ ಅಂತ ಅನ್ಸುತ್ತೆ. ಯಾಕಂದ್ರೆ ಚಂಗೀಸ್ ಖಾನದ ರೆಕಾರ್ಡಲ್ಲಿ ಅರವತ್ತು ಸಾವಿರ ಮಹಿಳೆಯರಿದ್ರು, ಅದೊಂದು ತೊಂಬತ್ತು ವರ್ಷದಲ್ಲಿ ಸಾಯುವಾಗ. ಇವು ಈ ವಯಸ್ಸಿನಲ್ಲಿ ಇಷ್ಟು ಮಹಿಳೆಯರನ್ನ, ಅದು ಇನ್ನೊಂದು, ಅದು ಇದೊಂದು ವೈಯಕ್ತಿಕ ಪ್ರಕರಣ ಅಂತ ಅನ್ನಿಸ್ತಾನೆ ಇಲ್ಲ. ಯಾಕಂದ್ರೆ ಇವನು ಇವನು ತನ್ನ ಎಲ್ಲ ಕುಲ ಮದವನ್ನ, ಬಲ ಮದವನ್ನ, ತನ್ನ ಜಾತಿ ಮದವನ್ನ, ತನ್ನ ಅಹಂಕಾರವನ್ನ, ತನ್ನ ಏನು ಅಧಿಕಾರದ ಮದವನ್ನ ಎಲ್ಲವನ್ನ ಸೇರಿಸ್ಕೊಂಡು ಶಕ್ತಿ ಕೇಂದ್ರೀಕರಣ ಆಗಿ ಅಷ್ಟು ಮಹಿಳೆಯರನ್ನಲ್ಲಿ ಬಗ್ಗಿಸ್ತಾನೆ, ಅವರನ್ನು ದುರುಪಯೋಗ ಪಡಿಸಿದ್ದಾನೆ. ಕೆಲವರು ಹೇಳ್ತಾರೆ ಅಲ್ಲಿ ಕೆಲವೊಂದು ವಿಡಿಯೋಗಳಲ್ಲಿ ಮಹಿಳೆಯರ ಸಹಮತ ಇದೆ, ಮಹಿಳೆಯರು ಇನ್ವಾಲ್ವ್ಮೆಂಟ್ ಇದ್ರು. ಆ ಮಹಿಳೆಯರಿಗೆ ಇವ್ರು ಹೇಳಿದ್ನಾ ಇಲ್ಲಿ ಎರಡ್ ಸಾವಿರದ ಎಂಟುನೂರು ಮಂದಿ ಕ್ಯೂನಲ್ಲಿ ನೀನೊಬ್ಬ ಇರೋದು ಅಂತ, ಯಾರು ನೀನೊಬ್ಳು ಇರೋದು ಅಂತ ಯಾರು ಯಾರಿಗಾದ್ರೂ ಹೇಳಿದ್ನಾ? ಅಥವಾ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಾ? ನಾನು ರೆಕಾರ್ಡ್ ಇಟ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ನಾ? ನನ್ನ ವಿಕೃತಿಯ ಮೇಲೆ ವಿಕೃತಿಯನ್ನ ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ರೆಕಾರ್ಡ್ ಮಾಡಿಕೊಂಡು ಇಷ್ಟು ಅಸಹ್ಯವಾಗಿ ಒಂದು ಮಾನವ ದೇಹದ ಅತ್ಯಂತ ವಿಕೃತಿಯ ಪ್ರದರ್ಶನವನ್ನ ರಾಜ್ಯ ಕಾಣಿಸ್ ಕಾಣ್ತಾ ಇರುವಂಥದ್ದು ಈ ಪ್ರಜ್ವಲ್ನ ಮೂಲಕ. ಅಂತ ಒಂದು ಕುಟುಂಬದಿಂದ ಬಂದು ಮಾಡಿರೋ ಕೆಲಸ ಇದೆಯಲ್ಲ, ನಾನು ಒಂದೇ ಕೇಳ್ಕೊಳ್ಳುವಂಥದ್ದು, ಇಲ್ಲಿ ರಾಜ್ಯದ ಜನತೆ ಎಲ್ಲ ಪಕ್ಷ ಭೇದ ಮರೆತು, ಆ ಪಕ್ಷ ಇವತ್ತು ಸೋಲುತ್ತೆ ನಾಳೆ ಗೆಲ್ಲುತ್ತೆ ಅಥವಾ ಏನೋ ಎಲ್ಲ ಇರುತ್ತೆ, ಎಲ್ಲವನ್ನೂ ಮರೆತು ಮಹಿಳೆಯರಿಗಾದ ಈ ಅನ್ಯಾಯದ ವಿರುದ್ಧ ನಿಲ್ಬೇಕು. ಪ್ರಜ್ವಲ್ಗೆ ಶಿಕ್ಷೆ ಆಗುವವರೆಗೂ. ಯಾಕಂದ್ರೆ ಇಷ್ಟು ಇಷ್ಟು ದೊಡ್ಡ ಪ್ರಕರಣಕ್ಕೆ ಇವನಿಗೆ ಶಿಕ್ಷೆ ಆಗಿಲ್ಲ ಅಂದ್ರೆ ಕರ್ನಾಟಕದ ಒಂದು ಕರ್ನಾಟಕಕ್ಕೆ ಒಂದು ಸಾಮಾಜಿಕ ಶೀಲ ಅಂತ ಇರುತ್ತಲ್ಲ, ಕನ್ನಡಿಗರ ಒಂದು ಮಾನ ಮರ್ಯಾದೆಯ ಪ್ರಶ್ನೆ ಆಗತ್ತೆ. ಮತ್ತೆ ಹೇಳ್ತೀನಿ, ಪ್ರಜ್ವಲ್ ಬಗ್ಗೆ ಯಾವ ದ್ವೇಷದಿಂದ ಮಾತಾಡ್ತಾ ಇಲ್ಲ. ಇಷ್ಟೊಂದು ಮಹಿಳೆಯರ ಬಾಳಿನ ಜೊತೆ ಚೆಲ್ಲಾಟ ಆಡಿದ ವ್ಯಕ್ತಿಗೆ ಶಿಕ್ಷೆ ಆಗದೆ ಹೋದ್ರೆ ಕರ್ನಾಟಕಕ್ಕೆ ಅವಮಾನ, ಇಲ್ಲಿನ ಎಲ್ಲ ನಾಗರಿಕರಿಗೂ ಅವಮಾನ. ಹಾಗಾಗಿ ನಾನು ಹೇಳುವಂಥದ್ದು, ಅವನ ಪಕ್ಷದವರೇ ಆಗಿರ್ಲಿ ಯಾರೇ ಆಗಿರ್ಲಿ, ಈ ಒಂದು ವಿಚಾರಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಬರ್ಕೂಡ್ದು. ಬೇರೆ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಏನ್ ಬೇಕಾದ್ರೂ ನೀವು ಡಿಫೆಂಡ್ ಮಾಡ್ಕೊಳ್ಳಿ, ಪ್ರಜ್ವಲ್ ವಿಚಾರದಲ್ಲಿ ಮಾತ್ರ ಯಾರೂ ಸಪೋರ್ಟ್ ಮಾಡ್ಲಿಕ್ಕೆ, ಅವನನ್ನ ಡಿಫೆಂಡ್ ಮಾಡ್ಲಿಕ್ಕೆ ಬರ್ಕೂಡ್ದು. ಅಂತಹ ವ್ಯಕ್ತಿ ಕುಟುಂಬದಲ್ಲಿದ್ರು ಫಸ್ಟ್ ಒದ್ದು ಹೊರಗೊಡಿಸ್ಬೇಕು, ಅವನಿಗೆ ಶಿಕ್ಷೆ ಕೊಡಿಸುವಲ್ಲಿ ನಾವೇ ಮುಂದಾಳತ್ವ ತೆಗೆದುಕೊಳ್ಬೇಕು. ಇದು ನಮ್ಮ ಜವಾಬ್ದಾರಿಯಾಗಿರ್ಬೇಕು. ಇನ್ನೊಂದು ಪ್ರಶ್ನೆ ನನಗೆ ನಿಮ್ಮ ನಿಮ್ಮ ಜೊತೆ ಇದೆ ಕೇಳುವಂಥದ್ದು.
ಎಷ್ಟೊಂದು ಸಲ ಎಲ್ಲಿ ಇಲ್ಲಿ ಅಬ್ಬರಿಸಿ ಬೊಬ್ಬಿರುವ ಈ ವೀರಾಗ್ರಣಿ ಮಹಿಳೆಯರೆಲ್ಲ ಬರ್ತಾರೆ. ಅವ್ರದ್ದು ಒಂದೇ ಕಂಡೀಷನ್, ಅಲ್ಲಿ ಆರೋಪಿ ಇನ್ನೊಂದು ಧರ್ಮದವನಾಗಿರ್ಬೇಕು. ಇಲ್ಲಿ ಇಷ್ಟು ಮಂದಿ, ಈ ಎರಡು ಸಾವಿರದ ಎಂಟುನೂರು ಮಂದಿಯದ್ದು ಏನು ಮಾನಹಾನಿ ಆದ್ರೆ, ಅವರ ಜೀವನಕ್ಕೆ ಹಾನಿ ಆದ್ರೆ ಅದೇನು ಇವ್ರಿಗೆ ಆಗೋದಿಲ್ಲ. ಓನ್ಲಿ ಪೊಲಿಟಿಕಲ್ ಡ್ರಾಮಾ ಮಾಡೋದಕ್ಕೆ, ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋದಕ್ಕೆ, ಅವ್ರಿಗಿನ್ನೇನೋ ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋದಕ್ಕೆ ಮಾತ್ರ ಈ ಹೆಂಗಳೆಯರೆಲ್ಲ ಬರ್ತಾರೆ. ಅವರು ಕೂಡ ಇದರಲ್ಲಿ ಅಪರಾಧಿಗಳೇ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದ್ರೆ ಸಮಾಜದ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನಮ್ಮ ಉದ್ದೇಶ ಎಲ್ಲಿ ಅನ್ಯಾಯ ಆಗುತ್ತೆ ಅದರ ವಿರುದ್ಧ ಇರಬೇಕು. ಇವಾಗ ಮೊನ್ನೆ ನೇಜಾರ್ನಲ್ಲಿ ಒಂದು ಪ್ರಕರಣ ನಡೀತು. ಒಂದು ಆ ಒಬ್ಳು ಹುಡುಗಿ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಬ್ಬ ಹುಡುಗಿ, ಐನಾಜ್ ಅನ್ನುವಂತಹ ಹುಡುಗಿಯನ್ನ ಅವಳ ಗೆಳೆಯ ಬಂದು ನಾಲ್ಕು ಮಂದಿಯನ್ನ ಕೊಂದು ಹಾಕ್ದ. ನಾಲ್ಕು ಮಂದಿಯನ್ನ, ಅವಳ ತಮ್ಮನನ್ನ, ತಂಗಿಯನ್ನ, ಒಟ್ಟು ಕುಟುಂಬದ ನಾಲ್ಕು ಮಂದಿಯನ್ನ ಕೊಂದು ಹಾಕ್ದ. ಎಂತ ಪೈಶಾಚಿಕ ಕೃತ್ಯ! ಇಲ್ಲಿ ಕೊಂದು ಹಾಕಿದವನ ಧರ್ಮ ನಮ್ಗೆ ಅವಶ್ಯಕತೆ ಇಲ್ಲ. ನಮಗೆ ಕನ್ಸಿಡರ್ ಆಗುವಂಥದ್ದು ಮಹಿಳೆಯಲ್ಲಿ ಮಾಡ ಆದ ದೌರ್ಜನ್ಯ. ಅದೇ ರೀತಿಯಾಗಿ ಇಲ್ಲಿ ನೇಹಾ ಪ್ರಕರಣ ನೋಡ್ಬೇಕಾದ್ರೂ ಅಷ್ಟೇ, ನಮ್ಮ ಮನಸ್ಸಿಗೆ ಬಂದಿರುವಂಥದ್ದು ಅವಳ ಪ್ರೀತಿಗೆ ಅವನೆಷ್ಟು ಋಣಿಯಾಗಿರ್ಬೇಕಾಗಿತ್ತು. ಇವಾಗ ಇಸ್ಲಾಮೋಫೋಬಿಯಾ ಇಷ್ಟು ಸ್ಟ್ರಾಂಗ್ ಆಗಿರುವಂತಹ ಈ ದಿವಸಗಳಲ್ಲಿ ಪಾಪ ಎಷ್ಟು ಮುಗ್ಧತೆಯಿಂದ ಆ ಹುಡುಗಿ ಪ್ರೀತಿಸಿದ್ದಿರ್ಬೋದು, ಅವಳನ್ನು ಕೊಂದು ಹಾಕಿದ್ನಲ್ಲ ಈ ಕಿರಾತಕ ಅನ್ನುವಂಥದ್ದು ನಮಗೆ ವೇದನೆ. ಆದ್ರೆ ಈ ಡ್ರಾಮಾ ಬಾಜಿ ನಟಿಯರಿದಾರಲ್ಲ, ಇವ್ರಿಗೆ ಯಾವಾಗ್ಲೂ ಒಂದು ಸೂತ್ರ ಇದೆ. ಆ ಸೂತ್ರದ ಪ್ರಕಾರ ಇದ್ದ ಹುಡುಗಿಯರಿಗೆ ಮಾತ್ರ ಅವ್ರಿಗೆ ನ್ಯಾಯ ಸಲ್ಲಲಿಕ್ಕೆ, ಉಳಿದ ಹುಡುಗಿಯರಿಗೆ ನ್ಯಾಯ ಪಡೆ ಪಡೆದುಕೊಳ್ಳೋ ಹಕ್ಕಿಲ್ಲ. ಅಂದ್ರೆ ಅಲ್ಲಿ ಅಪರಾಧಿ ಇನ್ನೊಂದು ಕಡೆಯವನಾಗಿರ್ಬೇಕು ಅನ್ನೋದು ಅವ್ರದ್ದು ಷರತ್ತು. ಸೊ ಆ ಹೆಂಗಸರೆಲ್ಲರೂ ಇಲ್ಲಿ ಇವಾಗ ಅವರ ಜವಾಬ್ದಾರಿ ಇದೆ. ಅವರು ಕೂಡ ಇಲ್ಲಿ ಪ್ರಜ್ವಲ್ನಿಂದ ಆದಂತಹ ಈ ಹಾನಿಗೊಳಪಟ್ಟ ಮಹಿಳೆಯರ ಪರವಾಗಿ ನ್ಯಾಯ ಕೇಳಲಿಕ್ಕೆ ಬರಬೇಕು. ಹಾಗೇನೆ ನಾ ಇನ್ನೊಂದು ವಿಚಾರ ಹೇಳುವಂಥದ್ದು, ಎಲ್ಲಾ ತನಿಖಾ ಸಂಸ್ಥೆಗಳಿಗೂ ನಾನೊಂದು ವಿನಂತಿ ಮಾಡುವಂಥದ್ದು, ಯಾವ ಕಾರಣಕ್ಕೂ ಅಲ್ಲಿನ ಹೆಂಗಳೆಯರ ಒಂದು ಐಡೆಂಟಿಟಿ ರಿವೀಲ್ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲವೂ ಸಹಮತದಿಂದ ನಡೆದಿದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಒಂದು ಸಾಮಾಜಿಕವಾದ ಒಂದು ಸಂಘಟಿತ ಅಪರಾಧದ ರೀತಿ ಅಂತ ಕೂಡ ನಾನು ಹೇಳ್ತೀನಿ. ಇದೊಂದು ಹೀನಿಯಸ್ ಕ್ರೈಮ್, ಹೀನಾತಿ ಹೀನ ಅಪರಾಧ, ಇದೊಂದು ಸಂಘಟಿತ ಅಪರಾಧ. ಕೇಳ್ಬೋದು ಸಂಘಟಿತ ಅಪರಾಧ ಹೇಗಾಗುತ್ತೆ ಅಂತ. ಅವನ ಎಲ್ಲ ಅಧಿಕಾರವನ್ನ ಬಳಸ್ಕೊಂಡು, ಎಂ ಪಿಯ ಅಧಿಕಾರವನ್ನ ಬಳಸ್ಕೊಂಡು, ತನ್ನ ಎಲ್ಲ ಪಟಾಲಂನ ಗತ್ತು ಗೈರತ್ತುಗಳನ್ನ ಬಲವನ್ನ ಬಳಸ್ಕೊಂಡು ಮಾಡಿರುವಂಥದ್ದು. ಅವನ ಸಾಮಾಜಿಕ ಅಧಿಕಾರವೂ ಹೌದು, ರಾಜಕೀಯ ಅಧಿಕಾರವೂ ಹೌದು. ಹಾಗಾಗಿ ಈ ರೀತಿಯಾದಂಥ ಒಂದು ಹೀನಾತಿ ಹೀನ ಅಪರಾಧವನ್ನ ಯಾರೊಬ್ರು ಸಮರ್ಥಿಸ್ಲಿಕ್ಕೆ ಹೋಗಕೂಡ್ದು. ಸಮರ್ಥಿಸ್ಲಿಕ್ಕೆ ಹೋದ್ರೆ ಒಂದು ಮಾನವತ್ವದೆಡೆಗೆ ಮಾಡುವ ಅವಮಾನ ಮತ್ತು ಅವರು ಸ್ತ್ರೀಯರೆಡೆಗೆ ಅವರ ನಿಲುವು ಏನು ಅನ್ನುವಂಥದ್ದಕ್ಕೆ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ಮತ್ತೊಂದು ಸೂಚನೆ ನಾನು ಕೊಡಬೇಕಾಗಿದೆ, ಇದು ಎಲ್ಲ ಗಂಡು ಹೆಣ್ಣುಗಳಿಗೂ ಒಂದು ಎಚ್ಚರಿಕೆಯ ಪಾಠ, ಹಂಡ್ರೆಡ್ ಪರ್ಸೆಂಟ್ ಎಚ್ಚರಿಕೆಯ ಪಾಠ. ತಮ್ಗೇನೋ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಯಾವ ಹೆಣ್ಣನ್ನು ನಾನು ದಕ್ಕಿಸ್ಕೊಳ್ಬಲ್ಲೆ ಅನ್ನುವಂಥ ಒಂದು ಗಂಡಿನ ಅಹಂಕಾರಕ್ಕೂ ಒಂದು ಪಾಠ. ಹಾಗೇನೆ ಅವಕಾಶಗಳಿಗೋಸ್ಕರ ಅಥವಾ ಇನ್ನೇನೋ ನಾನು ಪಡೆದುಕೊಳ್ಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಅವರ ಬಲೆಗೆ ಬೀಳುವಂತಹ ಹೆಣ್ಣು ಮಕ್ಕಳಿಗೆ ಇದು ಒಂದು ಪಾಠ. ಹಾಗಾಗಿ ಕರ್ನಾಟಕದ ಒಂದು ಸಾಮಾಜಿಕ ಚಾರಿತ್ರ್ಯಕ್ಕೆ ಬಹಳ ದೊಡ್ಡದಾದ ಸವಾಲ್ನ ಈ ಪ್ರಶ್ನೆ. ಇದಕ್ಕೆ ಉತ್ತರ ಕೊಡುವಲ್ಲಿ, ಇದಕ್ಕೆ ಪರಿಹಾರ ಕೊಡುವಲ್ಲಿ ನಾವೆಲ್ಲರೂ ಒಗ್ಗಟ್ಟಿನಿಂದ ನಿಲ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ಧನ್ಯವಾದ.